ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day twenty nine day diet ಹೇಗೆಲ್ಲ ಹೋಯಿತು, ನಾನೇನೆಲ್ಲ ಮಾಡಿದೆ, ಯಾವ ಥರ ಡಯಟ್ ಮಾಡಿದೆ, ಏನೆಲ್ಲ ಫುಡ್ ತಿಂದೆ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಮಕ್ಕಳ ಬಾಕ್ಸ್ಗೆ ಬ್ರೇಕ್ಫಾಸ್ಟ್ ಮಾಡೋದಿತ್ತು, ಲಂಚ್ ಮಾಡೋದಿತ್ತು. ಸೊ ಹಾಗಾಗಿನೇ ಮಕ್ಕಳಿಗೆ ನಿನ್ನೆ ಇಡ್ಲಿ ಇಟ್ಟಿ ಇತ್ತಲ್ವ, ಸೊ ಅದರಲ್ಲೇ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಇನ್ನು ಈ ನಿನ್ನೆಯಿಂದ ಸ್ವಲ್ಪ ವರ್ಕೌಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಸಕ್ಸಸ್ಫುಲ್ಲಿ ಟೂ ಡೇಸ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ. ಅಬ್ಬಬ್ಬ, ನಿಂತ್ಕೊಂಡ್ರೂ ಕಾಲು ನೋವು, ಕೂತ್ಕೊಂಡ್ರೂ ಕಾಲು ನೋವು, ನಡೆದ್ರೂ ಕಾಲು ನೋವು. ಯಾಕೆ ಹೇಳ್ತೀರಾ ನನ್ನ ಬಾಧೆ ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ವೀಕ್ ಅನ್ ವೀಕ್ ಇಲ್ಲ ಫೋರ್ ಫೈವ್ ಡೇಸ್ ಅಂತೂ ಕಂಪಲ್ಸರಿ ಕೈ ಕಾಲು ನೋವಿರುತ್ತೆ. ವರ್ಕೌಟ್ ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ, ಅದು ಈ ಬೆಳ್ಳಿ ಫ್ಯಾಟ್ಗೆ ತಕ್ಕಂತೆ, ಅಂದರೆ ಬೆಳ್ಳಿ ಫ್ಯಾಟ್ ಕರಗೋದಕ್ಕೆ ಒಂದು ಸ್ವಲ್ಪ ಅದ್ರ ಮೇಲೇ ಎಫರ್ಟ್ ಹಾಕಿ ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ಎಕ್ಸಸೈಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ರಿಸಲ್ಟ್ ಸಿಗಬೇಕು. ಸುಮ್ಮ ಸುಮ್ಮನೆ ನಾನು ಏನೇನೋ ತೋರಿಸ್ತೀನಿ ಅಂತ ನೀವು ಅದನ್ನೆಲ್ಲ ಫಾಲೋ ಮಾಡಿಬಿಡ್ತೀರಾ ಅಂತಲೇ ನನಗೆ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು. ಅದಾದಮೇಲೆ ನಾನು ಖಂಡಿತವಾಗ್ಲೂ ತೋರಿಸ್ತೀನಿ ನಾನು ಯಾವುದೆಲ್ಲ ಎಕ್ಸಸೈಸ್ ಮಾಡ್ತಿದ್ದೀನಿ ಅಂತ. ಯಾಕಂತಂದರೆ ಇದರಿಂದ ನಮಗೆ ಇದು ಬೆಳ್ಳಿ ಫ್ಯಾಟ್ ಆಗಿರ್ಬೋದು, ಬ್ಯಾಕ್ ಸೈಡ್ ಆಗಿರ್ಬೋದು, ಥೈಸ್ ಆಗಿರ್ಬೋದು, ಮುಂದೆ ಬೊಜ್ಜು ಇದೆಯಲ್ವ, ಸೊ ಅದು ಆಗಿರ್ಬೋದು, ಆಲ್ಮೋಸ್ಟ್ ಕರಗಬೇಕು. ಸೊ ಹಾಗಾಗಿ ನಾನು ಅದರ ತಕ್ಕನಂತೆ ಸ್ವಲ್ಪ ಎಕ್ಸಸೈಸಸ್ ಎಲ್ಲ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಡೈಲಿ ನೈಟು ಕಮ್ಮಿ ಅಂದರೂ ಕೂಡ forty five minutes to one hour, ಆ ಮುಕ್ಕಾಲು ಅವರಿಂದ ಒನ್ ಅವರ್ವರೆಗೂ ಕಂಪಲ್ಸರಿ ವಾಕಿಂಗ್ ಅಂತೂ ಮಾಡ್ತಾಯಿದ್ದೀನಿ. ಒಂದು ದಿನ ನನಗೆ ವಾಕಿಂಗ್ ಮಾಡಿಲ್ಲ ಅಂತಂದರೆ ಏನೋ ಒಂದು ಮಿಸ್ ಆಗಿಬಿಟ್ಟಿದೆ ಅಂತ. ಇವತ್ತಂತೂ ನಿಜವಾಗ್ಲೂ ಹೋಗೋದೇ ಬೇಡ ಅಂದ್ಕೊಂಡೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನನಗೆ ವೀಡಿಯೋ ಎಡಿಟ್ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. ವಾಕಿಂಗ್ ಹೋಗಿ ಬಂದಮೇಲೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಗೆ ಗಾಳಿಯಲ್ಲಿ ಓಡಾ ಇದು ವೆದರಲ್ಲೆಲ್ಲ ಚೆನ್ನಾಗಿ ಓಡಾಡ್ಕೊಂಡು ಬಂದಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ ಆದಮೇಲೆ ನಾನಿವಾಗ ಇದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಾಡೋದಾ ಬೇಡವಾ, ಮಾಡೋದಾ ಬೇಡವಾ, ಮಾಡೋದಾ ಬೇಡವಾ ಅನ್ನೋ ಥರ ಇತ್ತು ವಾಕಿಂಗು, ವೀಡಿಯೋ ಎಡಿಟಿಂಗ್ ಎಲ್ಲನೂ. ಸೊ ಹಾಗಾಗಿ ನಾ ಇವತ್ತೊಂದು ಎರಡು ಬ್ಲೌಸ್ ಸ್ಟಿಚಿಂಗ್ ಇತ್ತು, ಎರಡು ಬ್ಲೌಸ್ ಸ್ಟಿಚಿಂಗು ಕೂಡ ಮಾಡಿದೆ. ಸೊ ಇನ್ನು ಇಲ್ಲಿ ನಾನು ನನಗೋಸ್ಕರ ಅಲ್ಲ, ರಾಗಿ ಗಂಜಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸುಮಾರು ಜನ ಕೇಳ್ತೀರಾ ರಾಗಿ ಗಂಜಿ ಹೇಗೆ ಮಾಡೋದು ಅಂತ. ಮಾಮೂಲಿ ಒಂದು ಸ್ವಲ್ಪ ನೀರಿಗೆ ಒಬ್ರಿಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ಒಬ್ರಿಗಾದರೆ ಎರಡು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಚಿಕ್ಕ ಲೋಟದಷ್ಟು ನೀರು ತೊಗೊಂಡು ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ನೀರನ್ನ ಹಾಕಿ, ಸಾರಿ ರಾಗಿ ಹಸಿಟ್ಟು, ಇದು ಬಂದುಬಿಟ್ಟು ಮಲ್ಟಿಗ್ರೈನ್ ಪೌಡರ್ ಅಂತೀವಲ್ವ, ಸೊ ಅದು ಇದು ಇದರಲ್ಲಿ ಗಂಜಿ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಥರದ್ದು ಇರುತ್ತೆ, ಕಾಳು, ಇದು ರಾಗಿ ಎಲ್ಲನೂ ಇರುತ್ತೆ. ಸೊ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ಇರ್ಬೋದು. ಅದು ಖಾಲಿ ಆಗಿಬಿಟ್ರೆ ರಾಗಿ ಗಂಜಿನೇ ಮಾಡೋದು. ನಾನು ಯಾವಾಗಲೂ ರಾಗಿ ಅಂಬಲಿ ಮಾಡ್ತೀನಲ್ವ. ಸೊ ಇವತ್ತು ರಾತ್ರಿ ಮುದ್ದೆ ಮಾಡೋದು ಮಿಸ್ ಆಗಿತ್ತು. ಸೊ ಹಾಗಾಗಿ ಅವ್ರಿಗೆ ಏನಾದರೂ ಇರಬೇಕಲ್ವ ಸ್ನ್ಯಾಕ್ ಥರ. ಸೊ ಹಾಗಾಗಿ ಈ ಗಂಜಿನ ಮಾಡಿಕೊಡ್ತಾಯಿದ್ದೀನಿ ಸ್ನೇಹಿತರೆ. ರಾಗಿ ಗಂಜಿ, ಜೋಳದ ಗಂಜಿ, ಅಂದರೆ ಮಿಲ್ಲೆಟ್ಸ್ದು ಯಾವುದಾದ್ರೂ ಬೇಕಾದರೂ ನೀವು ಮಾಡ್ಕೋಬೋದು. ಸೊ ಸೇಮ್ ಇದೇ ಥರ ಒಂದು ಸ್ವಲ್ಪ ನೀರಿಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟುಗಳಿಲ್ದಿರ ಮಿಕ್ಸ್ ಮಾಡ್ಕೊಬಿಟ್ಟು ಈ ರೀತಿ ಸ್ಟವ್ ಮೇಲೆ ಬಿಸಿನೀರು ಇಟ್ಬಿಟ್ಟು ಈ ಕಡೆ ಇದನ್ನು ಕಲಸ್ಕೊತಾ ಇರಿ. ಬಿಸಿನೀರು ಕಾದೋಗುತ್ತೆ, ಇದನ್ನು ಇದು ಮಾಡ್ಕೋಬೋದು. ಸೊ ಒಂದು ಒಂದು ಕಾಲು ಲೋಟ ನೀರು ಹಾಕ್ಕೋಬೇಕು. ಒಂದು ಒಂದು ಕಾಲು ಹಾಕ್ಕೊಂಡ್ರೆ ಒಂದು ಲೋಟ ಸಿಗ್ಬೋದು. ಸೊ ನೋಡ್ಕೊಳ್ರಿ, ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ನಿಮಗೆ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಂಡು ಗಂಜಿ ಮಾಡ್ಕೋಬೋದು, ಬೆಲ್ಲ ಬೇಕಂದರೆ ಬೆಲ್ಲ ಹಾಕ್ಕೊಂಡು ಗಂಜಿ ಮಾಡ್ಕೋಬೋದು. ಸೊ ಯಾವ ಒಂದು ಟೇಸ್ಟ್ ಇಷ್ಟ ಆಗುತ್ತೋ ಆ ಟೇಸ್ಟನ್ನು ನೀವು ಹಾಕ್ಕೋಬೋದು ಸ್ನೇಹಿತರೆ. ಸೊ ನಾನಿಲ್ಲಿ ನಮ್ಮ ಮನೆಯವ್ರನ್ನ ಕೇಳಿದ್ಗೆ ಬೆಲ್ಲ ಹಾಕ್ಮೇನು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಅವರಿಗೆ ಇಲ್ಲಿ ನೋಡಿ ಚೆನ್ನಾಗಿ ಕುದಿಬೇಕು ನೀರು ಈ ಥರ. ಸೊ ಇದಾದಮೇಲೆ ಅದನ್ನು ಕಲಸಿಟ್ಕೊಂಡಿರೋದು ಏನಿರುತ್ತೆ ಅದನ್ನು ಚೆನ್ನಾಗಿ ಹಾಕಿ ಕುದಿಸ್ಕೋಬೇಕು ಸ್ನೇಹಿತರೆ. ಅದು ಚೆ ನೀರು ಕಾದೋಗಿರುತ್ತಲ್ವ ಚೆನ್ನಾಗಿ, ಹಿಂದೆಯೇ ಚೆನ್ನಾಗಿ ಕುದಿಯೋಕ್ಕೂ ಸ್ಟಾರ್ಟ್ ಆಗಿಬಿಡುತ್ತೆ. ಬೇಗ ನೋಡಿ ಎಷ್ಟು ಬೇಗ ಗಟ್ಟಿಯಾಗಿಬಿಡುತ್ತೆ ನೋಡ್ತಾ ಇರ್ತೀರಲ್ವ. ಸೊ ಅದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಜೀರಿಗೆ ಪೌಡರ್ ಹಾಕ್ಕೋಬೋದು. ಈ ಥರ ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿದ್ರೆ ತುಂಬ ಒಳ್ಳೆಯದು. ಸೊ ನಾನು ಸ್ವಲ್ಪ ಸೋಂಬೇರಿ ಗೊತ್ತಲ್ವ, ಬೆಳಗ್ಗೆನೇ ಎದ್ದು ಮಾಡ್ತೀನಿ. ಮುದ್ದೆ ಇದ್ದರೆ ಅದು ಚೆನ್ನಾಗಿರುತ್ತೆ, ಮುದ್ದೆಯಲ್ಲಿ ಸಖತ್ತಾಗಿರುತ್ತೆ ಅಂಬಲಿ. ನನಗೆ ಸಖತ್ ಇಷ್ಟ. ಬಟ್ ನನಗೆ ನನಗಂತೂ ಇವಾಗ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಏನು ಫುಡ್ ಒನ್ ಟೈಮ್ ತಿಂತೀನಾ, ಏ ಈಗಲೂ ಕೂಡ ಫುಡ್ನ ತುಂಬ ಮಿಸ್ ಮಾಡ್ಕೊತೀನಿ ಸ್ನೇಹಿತರೆ. ಬೇಳೆ ಸಾರು ಅನ್ನ, ಸೊಪ್ಪು ಸಾರು ಅನ್ನ, ಏನು ಕಾಂಬಿನೇಷನ್ ಗೊತ್ತಾ, ಒಂಥರ ನನಗೆ ರೈಸು ಮತ್ತು ಬಸ್ಸಾರು ಅನ್ನ ಪಲ್ಯ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ತಿಂತಿದ್ದೆ. ರೈಸ್ನೇ ಮಿಸ್ ಮಾಡ್ಕೊತೀನಿ. ಆದರೂ ತುಂಬ ಟಫ್ ಟೈಮ್ ನನಗೆ. ಕೆಲವೊಂದು ಸಲ ನೀವು ಅನ್ಕೋಬೋದು ಅಕ್ಕ ಇಷ್ಟೊಂದು ಸ್ಟ್ರಿಕ್ಟಾಗಿ ಮಾಡ್ತಾರೆ ಅಂತ, ಬಟ್ ನನಗೆ ಕಂಟ್ರೋಲ್ ಅನ್ನೋದು ತುಂಬ ಕಲ್ತಿದ್ದೀನಿ ಈ ಜರ್ನಿಯಲ್ಲಿ. ವೆಯ್ಟ್ ಲಾಸ್ ಜರ್ನಿಯಲ್ಲಿ ಏನಾದರೂ ಕಲ್ತಿದ್ದೀನಿ ಅಂತಂದರೆ ನಿಜವಾಗ್ಲೂ ಅದು ಏನಪ್ಪ ಅಂತಂದರೆ ಪೇಷನ್ಸು ಮತ್ತು ಕಂಟ್ರೋಲ್ ಮಾಡ್ಕೊಳ್ಳೋದು. ಸಡನ್ನಾಗಿ ಇಷ್ಟ ಆಯಿತು ಅಂತ ಬ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ ಎರ್ರ ಬಿರ್ರಿ ತಿಂದ್ಬಿಡ್ತೀನಿ ಎರ್ರ ಬಿರ್ರಿ ತಿಂದ್ಬಿಡ್ತೀನಿ ಅಂತ. ಬಟ್ ಈಗ ಎಷ್ಟೊಂದು ಪೇಷನ್ಸ್, ಎಷ್ಟೊಂದು ಕಂಟ್ರೋಲ್ ಇದೆ ಅಂದರೆ ಫುಡ್ಡಲ್ಲಿ ಬಾಯಿವರೆಗೂ ಹೋಗೋದನ್ನು ಎಷ್ಟೋ ಸಲ ಉಗ್ದಿದ್ದೀನಿ. ನೀವು ಹೇಳಿದ್ರು ನಂಬಲ್ಲ. ಎಷ್ಟೋ ಸಲ ಸುಮಾರು ಏನಾದರೂ ತಿಂತಾ ಇರ್ತೆ ತಿಂತಾ ಇರ್ತಾರೆ ಮಕ್ಕಳು, ಅದನ್ನು ಬಾಯಿವರೆಗೂ ತೊಗೊಂಡೋಗ್ತೀನಿ. ಇಲ್ಲ ಇಲ್ಲ ನಂದು ಈಟಿಂಗ್ ವಿಂಡೋ ಆಗೋಗ್ಬಿಟ್ಟಿದೆ, ಇವಾಗ ತಿನ್ನಬಾರ್ದು ಅಂತ ಸೈಡ್ಗೆ ಎತ್ತಿಟ್ಟಿರೋ ದಿನಗಳು ಎಷ್ಟೋ ಇದ್ದಾವೆ.
ಆಯಿಲ್ ಫುಡ್ ಅಂತೂ ಫುಲ್ ಆ್ಯಂಡ್ ಫುಲ್ ತ ಇದು ಮಾಡಿಬಿಟ್ಟಿದ್ದೀನಿ. ಮನೇಲೂ ಕೂಡ ಪಾಪ ಬಜ್ಜಿ ಬೋಂಡ ಏನೂ ಮಾಡ್ತಾಯಿಲ್ಲ, ಅಪರೂಪಕ್ಕೆ ಯಾವಾಗಾದರೂ ತರಿಸ್ಕೊಡ್ತೀನಿ. ಇನ್ನು ಈ ಕೆಲಸಗಳೆಲ್ಲ ಆದಮೇಲೆ ಬೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿ ಅವ್ರಿಗೆಲ್ಲ ಬಾಕ್ಸು ಬ್ರೇಕ್ಫಾಸ್ಟು ಎಲ್ಲ ಆದಮೇಲೆ ಆಮೇಲೆ ನಮ್ಮ ಮನೆಯವ್ರದ್ದು ಒಂದು ನಾಲ್ಕೈದು ಬಾಕ್ಸ್ ಕಟ್ಟಬೇಕು ಅವ್ರಿಗೆ, ಅವ್ರದ್ದೆಲ್ಲ ಬಾಕ್ಸ್ ಕಟ್ಟಿ ಅವರನ್ನು ಓಡಿಸಿದ್ಮೇಲೆ ನಾನು ಕಾಫಿ ಕುಡಿತಾಯಿದ್ದೀನಿ ಸ್ನೇಹಿತರೆ, ಬ್ಲಾಕ್ ಕಾಫಿ. ಇನ್ನು ತುಂಬ ದಿನ ಆಗಿತ್ತು ಏ ತಲೆಗೆ ಎಣ್ಣೆ ಹಾಕ್ಕೊಂಡು, ಸೊ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಯಾರೋ ಕೇಳಿದ್ರಿ ಇವತ್ತು ಯಾವ ಶಾಂಪು ಮತ್ತು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತ. ನಾನು Himalaya hair dandruff shampoo use ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇದೆ, ಸೊ ಹಾಗಾಗಿನೇ ಹಿಮಾಲಯದು ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ನಾರ್ಮಲ್ ಕೊಬ್ಬರಿ ಎಣ್ಣೆ ಸ್ನೇಹಿತರೆ, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ಸ್ವಲ್ಪ ಕೂದಲು ಬೆಳ್ಳಗಾಗ್ಬಿಟ್ಟಿದೆ. ಈಗ ಒಂದು ಟೂ ವೀಕ್ಸಿಂದ ವಾಸ್ಮಾಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇವತ್ತು ಹಾಕ್ಕೊಂಡಿದ್ದೀನಿ, ನಾಳೆ ತಲೆಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ. ನೀವು ಅನ್ಕೋಬೋದು ಅಕ್ಕ ಗ್ಲಾ ಇದು ಇಷ್ಟು ದೊಡ್ಡ ಲೋಟದಲ್ಲಿ ಕುಡಿತೀರಲ್ವ, ಕುಡಿಯೋಕ್ಕಾಗುತ್ತಾ ಅಂದರೆ ನಿಜವಾಗ್ಲೂ ಕುಡಿಯೋಕ್ಕಾಗುತ್ತೆ. ಅದು ರೂಢಿ ಆಗಿಬಿಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಅಂದರೆ ಏನು ಕಾಫಿ ಕುಡ್ದಷ್ಟು ಸಿಹಿಯಾಗಂತೂ ಇರಲ್ಲ, ಸ್ವಲ್ಪ ಒಗರು ಸ್ವಲ್ಪ ಕಹಿ ಮೈಲ್ಡಾಗಿ ಒಂಥರ ಚೆನ್ನಾಗಿರುತ್ತೆ ಅಷ್ಟೇ, ಅದು ಮಾತ್ರ ಹೇಳಬಲ್ಲೆ. ಇನ್ನು ನೋಡ್ತಾ ಇದ್ದೀರಲ್ವ, ಬೊಟ್ಟು ಯಾಕೋ ಈ ನಡುವೆ ಬಲೆ ಸೊಟ್ಟು ಸೊಟ್ಟಿಗೆ ಇಟ್ಕೊತೀನಿ ಸ್ನೇಹಿತರೆ. ಯಾವಾಗಲೂ ನೋಡಿರಿ ತುಂಬ ಸೊಟ್ಟಿಗೆ ಇಟ್ಕೊತಾ ಇದ್ದೀನಿ, ನನಗೆ ನಗ ಬಂದುಬಿಡ್ತೈತೆ ನಾನು ಬೊಟ್ಟು ನೋಡ್ತಾಯಿದ್ರೆ. ಇನ್ನು ಇದಾದಮೇಲೆ ಕಾಫಿ ಕುಡ್ದಿದ್ದು ಒಂದು ಹತ್ತು ನಿಮಿಷಕ್ಕೆ ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಮೇಲೆ ಮಾಡಿದ್ದೀನಿ, ಅರ್ಧ ಗಂಟೆ ಮುಕ್ಕಾಲು ಅವರ್ ಯೋಗ ಮ್ಯಾಟ್ ಹಾಕ್ಕೊಂಡು ಓ ಸಿನ್ಸಿಯರಾಗಿ ಮಾಡ್ತಾಯಿದ್ದೀನಪ್ಪ. ಎಷ್ಟು ದಿನಕ್ಕೆ ದಬ್ಬಾಕೊಂತೀನೋ ಗೊತ್ತಿಲ್ಲ, ಬಟ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಬೆಳ್ಳಿ ಫ್ಯಾಟೆಲ್ಲ ಕರಗಬೇಕಲ್ವ, ಸ್ವಲ್ಪ ನನಗೆ ಬೊಜ್ಜಿನ ಅಂಶ ಜಾಸ್ತಿ ಇದೆ ಅನಿಸ್ತಾ ಇದೆ. ಅದಕ್ಕೆ ಈಗ ಅದು ಕ್ರಮೇಣ ಇಂಚ್ ಲಾಸ್ ಆಗ್ತಾಯಿದೆ ಸ್ನೇಹಿತರೆ. ಹದಿನೇಳನೇ ತಾರೀಕು ಹೇಳಿದ್ದೀನಲ್ವ, ಇಂಚ್ ಲಾಸ್ ಆಗೇ ಆಗ್ತೀನಿ, ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ, ಆಗಿದ್ದೀನಿ ಕೂಡ, ನನಗೆ ಗೊತ್ತಾಗ್ತಾ ಇದೆ. ಸೊ ಇನ್ನು ಆಯ್ತಲ್ವ, ಅದಾದಮೇಲೆ ತುಂಬ ಸುಸ್ತಾಗೋಯಿತು. ಸೊ ವೆಜಿಟೇಬಲ್ ಜ್ಯೂಸ್ ತೊಗೊಳ್ಳೋಣ ಅಂದ್ಕೊಂಡೆ. ಹೆಂಗೆ ಚೇಪೆಕಾಯಿ ಅರ್ಧ ಇತ್ತು, ಮಕ್ಕಳ್ಯಾರೋ ಅರ್ಧ ತೊಗೊಂಡು ಇನ್ನು ಅರ್ಧ ಅಲ್ಲಿ ಇಟ್ಟೋದಿದ್ರು. ಇನ್ನು ಜ್ಯೂಸ್ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಚೇಪೆಕಾಯಿ ಅರ್ಧ ತಿಂದೆ. ಇನ್ನು ಇವತ್ತು ನಮ್ಮ ಮನೇಲಿ ಅಳಸುಂಡೆ ಕಾಳು ಮತ್ತು ಅವರೆಕಾಯಿ, ಸಾರಿ ಏನಪ್ಪ ಅದು ಆಲೂಗಡ್ಡೆ, ಅವರೆಕಾಯಿ ಅಂತಿದ್ದೀನಿ, ಅಳಸುಂಡೆ ಕಾಳು ಆಲೂಗಡ್ಡೆ, ಅದಾದಮೇಲೆ ಬದನೆಕಾಯಿ ಹಾಕಿ ಹುಳಿ ಸಾಂಬಾರು ಮಾಡಿದ್ದೆ. ಏನು ಸಖತ್ತಾಗಿತ್ತು ಗೊತ್ತಾ, ನನಗೆ ಈಗ ನೋಡಿದ್ರು ತುಂಬ ಸಖತ್ತು ಇಷ್ಟ ಆಗ್ತಾಯಿದೆ. ನಾನಂತೂ ಫುಲ್ ಬ್ಯಾಟಿಂಗ್ ಇವತ್ತು ನೋಡಿ, ಇಷ್ಟು ಕಾಳು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ರೊಟ್ಟಿ ಹಾಕ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಸುಮಾರು ಜನ ಕೇಳ್ತಾಯಿದ್ರಿ, ಅಕ್ಕ ಲೈಫ್ ಟೈಮ್ ಒಂದೇ ಒಂದೇ ಟೈಮ್ ಊಟ ಮಾಡಿ ಇರೋಕ್ಕಾಗುತ್ತಾ, ನೀವು ಹಿಂಗೆ ಫಾಲೋ ಮಾಡ್ತೀರಾ ಅಂದರೆ, ನಾನೊಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಒನ್ ಇಯರ್ ಒನ್ ಇಯರು ಆಗಲ್ಲ ಅಂದ್ಕೊಂಡಿದ್ದೀನಿ ನನ್ನ ಟಾರ್ಗೆಟ್ ರೀಚ್ ಆಗೋದಕ್ಕೆ. ನನ್ನ ಟಾರ್ಗೆಟ್ ರೀಚ್ ಆಗೋವರೆಗೂ ನಾನು ಇಷ್ಟೇ ಫುಡ್ಡು ತಿನ್ನಬೇಕು. ನನ್ನ ಟಾರ್ಗೆಟ್ ನಾನು ಹೇಳ್ದಂಗೆ ಸಿಕ್ಸ್ಟಿ ಕೆ ಜಸ್ ಅಂತ ಹೇಳಿದ್ದೀನಲ್ವ. ನಾನೇನು ಒಂದು ಟೈಮೇ ಊಟ ತಿಂದ್ಬಿಟ್ಟು ಸುಮ್ಮನೆ ಇರಲ್ವಲ್ಲ ಸ್ನೇಹಿತರೆ, ಫ್ರೂಟ್ ತಿಂತೀನಿ, ನೀವು ನೋಡ್ದಂಗೆ ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಕುಡಿತೀನಿ, ಮಧ್ಯ ಮಧ್ಯದಲ್ಲಿ ಏನಾದರೂ ಬನಾನ ಇದ್ದರೆ ಬನಾನ, ನಟ್ಸು ಸೀಡ್ಸು ತೊಗೊತಾ ಇರ್ತೀನಿ ಸ್ನೇಹಿತರೆ. ತೋರಿಸ್ಬೇಕು ಅಂದ್ಕೊತೀನಿ, ಹೊಟ್ಟೆ ಹಶ್ವಲ್ಲೋ ಇಲ್ಲ ಒಲೆಯೋ ಬ್ಯುಸಿಯಲ್ಲೋ ಹಂಗೆ ಸುಮ್ಮನೆ ಬಾಯಿಗೆ ಹಾಕ್ಕೊಂಡು ಇದು ಮಾಡ್ಕೊಬಿಡ್ತೀನಿ ಅಷ್ಟೇ. ಸೊ ಮೇಂಟೆನೆನ್ಸ್ ಡಯಟಲ್ಲಿ ನಾನು ಯಾವ ಥರ ಮತ್ತೆ ಫುಡ್ಡು ತೊಗೊತೀನಿ, ಅದೇ ಫುಡ್ಡನ್ನು ತೊಗೊಂಡು ಹೆಂಗೆ ಮೇಂಟೈನ್ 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 ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಇನ್ನು ಸಾಯಂಕಾಲಕ್ಕೆ ಫುಲ್ ಆ್ಯಂಡ್ ಫುಲ್ ಒಂದು ದೊಡ್ಡ ಚೇಪೆಕಾಯಿ ತೊಗೊಂಡು ನನ್ನ ಈಟಿಂಗ್ ವಿಂಡೋ ಅಂತೂ ಮುಗಿಸ್ದೆ. ಮೂರುವರೆ ಲೀಟರ್ ನೀರು ಕುಡ್ದಿದ್ದೀನಿ ಇವತ್ತು, ಮೂರು ಕಾಲು ಮೂರುವರೆ ಲೀಟ್ರು. ಸೊ ಅದಾದಮೇಲೆ ಇನ್ನೇನು ಇಲ್ಲ, ತಿಂದಿದ್ದು ಚೇಪೆಕಾಯಿಗೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿಂದು ಈಟಿಂಗ್ ವಿಂಡೋ ಅಂತೂ ಕ್ಲೋಸ್ ಮಾಡಿದ್ದೀನಿ ಸ್ನೇಹಿತರೆ. ಸುಮಾರಾಗಿ ಸಿಂಪಲ್ಲಾಗಿ ಹಾಗೇ ಹೋಗ್ತಿದೆ ವೆಯ್ಟ್ ಡಯ ಅಂತೂ. ನೋಡೋಣ ಡಯಟ್ ಅಂತೂ ವೆಯ್ಟು ಕೂಡ ಹೆಂಗೆ ರೆಡ್ಯೂಸ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಸಂಡೇ ಅಂತೂ ರಿವೀಲ್ ಮಾಡ್ತೀನಿ. ಸೊ I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೇನು ಕಂಟೆಂಟ್ ಇಲ್ಲ ಸ್ನೇಹಿತರೆ, ನನಗೂ ಯಾಕೋ ಕಾಲುಗಳೆಲ್ಲ ಸಿಕ್ಕಾಪಟ್ಟೆ ನೋವು, ಏನು ಟಿಪ್ಸ್ ಹೇಳೋಕ್ಕೂ ನನಗೆ ಸಖತ್ತು ಹುಷಾರಿಲ್ದಿರಂಗೆ ಆಗಿದ್ದೀನಿ. ಆದರೂ ಬಿಡಬಾರ್ದು, ಮಾಡ್ತಾ ಇರೋಣ ಒನ್ ವೀಕ್, ಆಮೇಲೆ ಪಿಕಪ್ ಆಗಿಬಿಡ್ತೀನಿ. ಸೊ ಇದಾಗಿತ್ತು ಸ್ನೇಹಿತರೆ ಫುಲ್ ಡೇ ಡಯಟ್ ರೋಟೀನು. ನನಗಂತೂ ಇನ್ನೇನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಡಯಟು ಚೆನ್ನಾಗಿ ಹೋಗ್ತಿದೆ, ವೆಯ್ಟ್ ಲಾಸು ಚೆನ್ನಾಗಿ ಆಗ್ತಿದೆ, ಎಸ್ಪೆಷಲಿ ಇಂಚ್ ಲಾಸ್ ಅಂತೂ ಸೂಪರ್ ಸೂಪರಾಗಿ ಹೋಗ್ತಿದೆ. ಸೊ ನೀವು ಕೂಡ ಹಾಗೆ ಮಾಡಿ ಒಳ್ಳೆ ರಿಸಲ್ಟ್ ತೊಗೊಳ್ಳೋಣ ಅಂತ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.